ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇನ್ನೇನು ಆಷಾಢ ಮಾಸ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಮನೆಯಲ್ಲಿ ನಾವು ಕೆಲವೊಂದು ಸಿದ್ಧತೆಗಳನ್ನ ಮಾಡ್ಕೋಬೇಕು, ಕೆಲವೊಂದು ವಸ್ತುಗಳನ್ನ ಖರೀದಿ ಮಾಡಿ ಇಟ್ಕೋಬೇಕು. ಯಾಕಂದ್ರೆ ಆಷಾಢ ಮಾಸದಲ್ಲಿ ಪ್ರತಿಯೊಂದು ದಿನ ಕೂಡ ತುಂಬಾನೇ ಶ್ರೇಷ್ಠ. ಹೆಣ್ಮಕ್ಳು ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಅಂದ್ರೆ ಈ ಒಂದು ಆಷಾಢ ಮಾಸದಲ್ಲಿ ಶಕ್ತಿ ದೇವತೆಗಳನ್ನ ಹೆಚ್ಚಾಗಿ ಆರಾಧನೆ ಮಾಡೋದ್ರಿಂದ ನಮ್ಮ ಮನೆ ದೇವರ ಹರಕೆಗಳಾಗಿರ್ಬಹುದು ಅಥವಾ ಯಾವುದೇ ವ್ರತಗಳನ್ನ ಪ್ರಾರಂಭ ಮಾಡೋದಕ್ಕಾಗಿರ್ಬಹುದು, ತುಂಬಾನೇ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು. ಹಾಗಾಗಿ ಪ್ರತಿ ವಾರ ಅಂದ್ರೆ ಪ್ರತಿ ಶುಕ್ರವಾರ ನಿಂಬೆಹಣ್ಣಿನ ದೀಪ ಹಚ್ಚುವಂಥದ್ದು, ಈ ರೀತಿ ದೀಪಾರಾಧನೆಗಳಿಗೂ ಕೂಡ ಒಳ್ಳೆ ಪ್ರಶಸ್ತವಾದ ದಿನ ಅಂತಾನೆ ಹೇಳ್ಬೋದು. ಇದಕ್ಕೋಸ್ಕರ ನಾವು ಕೆಲವೊಂದಷ್ಟು ಸಿದ್ಧತೆಗಳನ್ನ ಮಾಡ್ಕೋಬೇಕು. ಹಾಗಾಗಿ ಅಮಾವಾಸ್ಯೆ ಯಾವ ದಿನ ಪ್ರಾರಂಭ ಆಗುತ್ತೆ, ಅದಕ್ಕಿಂತ ಮೊದಲು ನಾವು ಯಾವ ರೀತಿ ಎಲ್ಲ ಸಿದ್ಧತೆ ಮಾಡ್ಕೋಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಸಾಕಷ್ಟು ಜನ ಹೊಸ ಸೀರೆಗಳಾಗಿರಬಹುದು, ಒಡವೆ, ವಸ್ತ್ರ, ಬೆಳ್ಳಿ ಸಾಮಾನುಗಳು ಖರೀದಿ ಮಾಡಬಹುದಾ ಆಷಾಢ ಮಾಸದಲ್ಲಿ ಅಂತ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಖರೀದಿ ಮಾಡಬಹುದು. ಯಾಕಂದ್ರೆ ಈ ಒಂದು ಆಷಾಢ ಮಾಸದಲ್ಲಿ ಆಷಾಢ ಸೇಲ್ ಅಂತೆಲ್ಲ ಹಾಕಿರ್ತಾರೆ. ಇನ್ನ ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸಾಲು ಪ್ರಾರಂಭ ಆಗೋದ್ರಿಂದ ನಮ್ಗೆ ಏನೆಲ್ಲ ಬೇಕೋ ಅದನ್ನ ನಾವು ಈ ಒಂದು ಆಷಾಢ ಮಾಸದಲ್ಲಿ ಖರೀದಿ ಮಾಡಬಹುದು. ನಮ್ಮ ಸಂಪ್ರದಾಯದಲ್ಲಿ ಪ್ರತಿಯೊಂದು ಮಾಸಕ್ಕೂ ಕೂಡ ಬಹಳನೇ ಪ್ರಾಮುಖ್ಯತೆ ಇರುತ್ತೆ. ಒಂದೊಂದು ಮಾಸಗಳ ಹಿಂದೆ ಒಂದೊಂದು ಅರ್ಥ ಇರುತ್ತೆ, ಅಂದ್ರೆ ವಿಭಿನ್ನವಾದ ಅರ್ಥಗಳು ಇರುತ್ತೆ. ಈ ಮಾಸದಲ್ಲಿ ಹೆಚ್ಚು ಪ್ರಾಮುಖ್ಯತೆ ಹೊಂದಿರುವಂತ ಮಾಸ ಅಂದ್ರೆ ಅದು ಆಷಾಢ ಮಾಸ ಅಲ್ವಾ? ಈ ಆಷಾಢ ಮಾಸದಲ್ಲಿ ಹೆಚ್ಚಾಗಿ ದೈವಿಕ ಕಾರ್ಯಗಳನ್ನ ನಾವು ಮಾಡ್ತಾ ಇರ್ತೀವಿ. ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಇದರಿಂದ ನಮ್ಗೆ ಅಂದ್ರೆ ಈ ಆಷಾಢ ಮಾಸದಿಂದ ಚಾತುರ್ಮಾಸ ಕೂಡ ಪ್ರಾರಂಭ ಆಗುತ್ತೆ. ಈ ಮಾಸದಲ್ಲಿ ನಾಲ್ಕು ತಿಂಗಳ ಕಾಲ ವಿಷ್ಣು ಯೋಗ ನಿದ್ರೆಗೆ ಜಾರ್ತಾರೆ. ಹಾಗಾಗಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಇನ್ನು ಕೆಲವರು ಹೊಸ ಮನೆಗಳಿಗೆ ಅಂದ್ರೆ ಬಾಡಿಗೆ ಮನೆಗಳಿಗೆ ಹಾಲು ಉಕ್ಕಿಸಬಹುದಾ ಅಂತ ಕೇಳ್ತಾ ಇದ್ರಿ. ಆಷಾಢ ಮಾಸದಲ್ಲಿ ಯಾರು ಕೂಡ ಮನೆ ಬದಲಾಯಿಸೋದು ಇಲ್ಲ, ಹಾಲು ಉಕ್ಸೋದು ಇಲ್ಲ. ಇನ್ನು ಕೆಲವರು ಸಂಜೆ ಹೊತ್ತು ಹಾಲು ಉಕ್ಕಿಸಬಹುದಾ ಅಂತ ಕೇಳ್ತಾ ಇದ್ರಿ. ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಲು ಉಕ್ಸೋದು ತುಂಬಾನೇ ಒಳ್ಳೇದು. ಸಂಜೆ ಹೊತ್ತು ಸಾಮಾನ್ಯವಾಗಿ ಯಾರು ಕೂಡ ಹಾಲು ಉಕ್ಸೋದಿಲ್ಲ. ಇದೇ ಜುಲೈ ಐದನೇ ತಾರೀಕು ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ಆದ ನಂತರ ಆಷಾಢ ಮಾಸ ಪ್ರಾರಂಭ ಆಗುತ್ತೆ. ಆರನೇ ತಾರೀಕಿಂದ ನಮ್ಗೆ ಆಷಾಢ ಮಾಸ ಪ್ರಾರಂಭ ಆಗುತ್ತೆ. ಇದನ್ನ ಮಣ್ಣೆತ್ತಿನ ಅಮಾವಾಸ್ಯೆ, ಆಷಾಢ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ. ಅದರ ಬಗ್ಗೆ ಕೂಡ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದೇ ಜುಲೈ ಐದನೇ ತಾರೀಕು ಅಂದ್ರೆ ಶುಕ್ರವಾರ ಬೆಳಗ್ಗೆ ಐದು ಗಂಟೆಗೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಆರನೇ ತಾರೀಕು ಶನಿವಾರ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗ್ಬಿಡುತ್ತೆ. ಅಂದ್ರೆ ನಮ್ಗೆ ಸೂರ್ಯೋದಯ ಕಾಲಕ್ಕೆ ಜುಲೈ ಐದನೇ ತಾರೀಕು ಶುಕ್ರವಾರನೇ ಅಮಾವಾಸ್ಯೆ ತಿಥಿ ಇರುತ್ತೆ. ಹಾಗಾಗಿ ಶುಕ್ರವಾರನೇ ನಾವು ಅಮಾವಾಸ್ಯೆಯನ್ನ ಆಚರಣೆ ಮಾಡ್ಬೇಕು.
ಯಾರಾದ್ರೂ ವೈಭವ ಲಕ್ಷ್ಮಿ ಪೂಜೆ ಆಗಿರಬಹುದು, ಪದ್ಮಾವತಿ ವ್ರತ ಆಗಿರಬಹುದು, ಅಥವಾ ಆಷಾಢ ಮಾಸದ ಲಕ್ಷ್ಮೀ ಪೂಜೆಯನ್ನ ಮಾಡೋರಿದ್ರೆ ಈ ದಿನ ಪ್ರಾರಂಭ ಮಾಡಬಹುದು. ಅಮಾವಾಸ್ಯೆ ದಿನಗಳಲ್ಲಿ ನಾವು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ, ಅದರಲ್ಲೂ ಈ ಬಾರಿಯ ಆಷಾಢ ಅಮಾವಾಸ್ಯೆ ನಮ್ಗೆ ಶುಕ್ರವಾರನೇ ಬಂದಿರೋದ್ರಿಂದ ತುಂಬಾನೇ ಒಳ್ಳೆ ದಿನ. ಹಾಗಾಗಿ ಆ ದಿನ ನೀವು ಲಕ್ಷ್ಮೀ ಪೂಜೆಗಳನ್ನ, ಯಾವುದೇ ರೀತಿಯ ವ್ರತಗಳನ್ನ ಮಾಡ್ತಾ ಇದ್ರೆ ಅದನ್ನು ಕೂಡ ನೀವು ಪ್ರಾರಂಭ ಮಾಡಬಹುದು. ಅದಕ್ಕಿಂತ ಮೊದಲು ಮನೆಯಲ್ಲೂ ಕೂಡ ಕೆಲವು ತಯಾರಿಗಳನ್ನ ಮಾಡ್ಕೋಬೇಕು. ಮನೆಯನ್ನ ಕಂಪ್ಲೀಟ್ ಆಗಿ ಕ್ಲೀನ್ ಮಾಡ್ಕೊಳ್ಳಿ. ಬೇಡದೆ ಇರುವಂತ ಹಳೆ ವಸ್ತುಗಳಿದ್ರೆ, ಹರಿದೋಗಿರುವಂತ, ಉಪಯೋಗಿಸದೇ ಇರುವಂತ ಬಟ್ಟೆಗಳಿದ್ರೆ ಅದನ್ನೆಲ್ಲ ಮೊದಲು ಹೊರಗಡೆ ಹಾಕ್ಬಿಡಿ, ತುಂಬಾ ಒಳ್ಳೇದು. ಈ ರೀತಿ ಉಪಯೋಗಿಸದೇ ಇರುವಂತ ಹಳೆ ವಸ್ತುಗಳನ್ನ ಇನ್ಯಾವತ್ತೂ ನಮ್ಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ಅದನ್ನ ನೀವು ಶೇಖರಿಸಿ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ಹೆಚ್ಚಾಗತ್ತೆ. ಹಾಗಾಗಿ ಕಂಪ್ಲೀಟ್ ಆಗಿ ಮನೆ ಕ್ಲೀನ್ ಮಾಡ್ಕೊಳ್ಳಿ ಅಮಾವಾಸ್ಯೆಗೂ ಮೊದಲೇನೆ. ಬೇಡದೇ ಇರೋ ವಸ್ತುಗಳನ್ನೆಲ್ಲ ಮನೆಯಿಂದ ಹೊರಗಡೆ ಹಾಕ್ಬಿಡಿ. ಅದಾದ ನಂತರ ನೀವು ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಪೂಜಾ ಸಾಮಗ್ರಿಗಳು ನಿಮ್ಗೆ ಏನೇನೆಲ್ಲ ಬೇಕು ಪೂಜೆಗಾಗಿ. ತುಪ್ಪದ ಬತ್ತಿಗಳನ್ನ ರೆಡಿ ಮಾಡಿಟ್ಕೊಳ್ಳಿ. ಅರಿಶಿಣ, ಕುಂಕುಮ, ದೀಪದ ಎಣ್ಣೆ, ದೀಪದ ಬತ್ತಿಗಳು, ಮತ್ತೆ ಸಾಂಬ್ರಾಣಿ ಬತ್ತಿ, ಧೂಪ, ದೀಪಕ್ಕಾಗಿ ಎಣ್ಣೆ, ತುಪ್ಪ. ಹೊಸದಾಗಿ ದೇವ್ರ ಫೋಟೋ ಏನಾದ್ರೂ ನೀವು ತರಬೇಕು ಅಂತ ಇದ್ರೆ, ದೇವರ ವಿಗ್ರಹಗಳನ್ನ ನೀವು ತಗೋಬೇಕು ಅಂತ ಇದ್ರೆ, ಅಥವಾ ಹಳೇದನ್ನ ಬದಲಾಯಿಸ್ಬೇಕು, ಹೊರಗಡೆ ಹಾಕ್ಬೇಕು ಅಂತ ಅನ್ಕೊಂಡಿದ್ರೆ ಅದನ್ನೆಲ್ಲ ಈ ಅಮಾವಾಸ್ಯೆಗೂ ಮೊದಲೇ ನೀವು ಮಾಡ್ಕೊಂಬಿಡಿ. ಕೆಲವರೆಲ್ಲ ಹೇಳ್ತಾ ಇದ್ರಿ ದೇವ್ರ ಫೋಟೋಗಳು ಗ್ಲಾಸ್ ಹೊಡೆದೋಗಿದೆ ಅಥವಾ ದೀಪ ಹಚ್ಚಿ ಫ್ರೇಮ್ ಸುಟ್ಟೋಗಿದೆ ಅಂತ. ಇಂಥದ್ದೆಲ್ಲ ಏನಾದ್ರೂ ಇದ್ರೆ ಅದನ್ನ ಹಾಗೆ ಇಟ್ಕೊಂಡು ದಯವಿಟ್ಟು ಪೂಜೆ ಮಾಡ್ಬೇಡಿ, ಅದು ಭಿನ್ನ ಆಗಿರೋ ಲೆಕ್ಕನೇ ಬರುತ್ತೆ. ಹಾಗಾಗಿ ಹೊಸ ಗ್ಲಾಸ್ ಹಾಕಿಸ್ಕೊಳ್ಳುವಂಥದ್ದು, ಹೊಸ ಫ್ರೇಮ್ ಹಾಕಿಸ್ಕೊಳ್ಳುವಂಥದ್ದು, ಇದನ್ನೆಲ್ಲ ಕೂಡ ನೀವು ಈ ಅಮಾವಾಸ್ಯೆಗೂ ಮೊದಲೇ ಮಾಡ್ಕೊಂಬಿಡಿ. ಈ ರೀತಿ ಎಲ್ಲ ನೀವು ಪೂಜಾ ರೂಮಲ್ಲಿ ನಿಮ್ಗೆ ಏನೇನು ಅವಶ್ಯಕತೆ ಇದೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಪ್ರತಿದಿನದ ಪೂಜೆಗೆ ನಿಮ್ಗೆ ಏನೆಲ್ಲ ಬೇಕು ಅದನ್ನು ಕೂಡ ಯಾವಾಗ್ಲೂ ಮನೆಯಲ್ಲಿ ಸ್ಟಾಕ್ ಇಟ್ಕೊಳ್ಳಿ. ಇದು ತುಂಬಾ ಒಳ್ಳೇದು. ಮನೆಯಲ್ಲಿ ನಿಮ್ಗೆ ಸಮೃದ್ಧಿ ಅನ್ನೋದು ಇಲ್ಲಿಂದಾನೇ ಪ್ರಾರಂಭ ಆಗುವಂಥದ್ದು. ನಮ್ಮ ಪ್ರತಿದಿನದ ಪೂಜೆಗೆ ಅಯ್ಯೋ ಇವತ್ತು ದೀಪದ ಎಣ್ಣೆ ಇಲ್ಲ, ಇರೋದ್ರಲ್ಲೇ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚೋಣ, ಇವತ್ತು ಕರ್ಪೂರನೇ ಇಲ್ಲ ಅಥವಾ ಊದ್ಬತ್ತಿನೇ ಇಲ್ಲ, ಹಾಗೆ ನಮಸ್ಕಾರ ಮಾಡ್ಕೊಳ್ಳೋಣ, ಈ ರೀತಿ ಎಲ್ಲ ಮಾಡ್ಕೋಬೇಡಿ. ಇದನ್ನೆಲ್ಲ ಯಾವಾಗ್ಲೂ ಮನೆಯಲ್ಲಿ ಸ್ಟಾಕ್ ಇಟ್ಕೋಬೇಕು. ಇಂಥದನ್ನೆಲ್ಲ ನೋಡ್ಕೊಂಡು ಏನೇನೆಲ್ಲ ಬೇಕು ಅಂತ ಒಂದು ಲಿಸ್ಟ್ ಮಾಡ್ಕೊಂಡು ಅದನ್ನು ಕೂಡ ತಂದು ಇಟ್ಕೊಂಡ್ಬಿಡಿ. ತುಪ್ಪದ ಬತ್ತಿಗಳನ್ನ ಮಾಡಿಟ್ಕೊಳ್ಳಿ, ಅಕ್ಷತೆಯನ್ನ ಮಾಡಿಟ್ಕೊಳ್ಳಿ. ಮುಂದೆ ಬರುವಂತ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವೇನಾದ್ರೂ ಖರೀದಿ ಮಾಡ್ಬೇಕು ಅಂತ ಇದ್ರೆ ಅಮಾವಾಸ್ಯೆ ಆದ ನಂತರ ನೀವು ಖರೀದಿ ಮಾಡಬಹುದು, ತುಂಬಾನೇ ಒಳ್ಳೇದು. ಹುಣ್ಣಿಮೆ ಒಳಗಾಗಿ ನೀವೇನಾದ್ರೂ ತಗೋಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ತಗೊಳ್ಳಿ. ಸೀರೆ ಆಗಿರಬಹುದು, ಒಡವೆಗಳಾಗಿರ್ಬಹುದು, ಬೆಳ್ಳಿ ಸಾಮಾನುಗಳಾಗಿರ್ಬಹುದು, ಅಥವಾ ಮನೆಗೆ ಏನಾದ್ರೂ ನೀವು ಸಾಮಗ್ರಿಗಳನ್ನ ತರಬೇಕು ಅಂತಿದ್ರೆ ತಗೊಂಡ್ ಬನ್ನಿ, ತುಂಬಾ ಒಳ್ಳೇದು. ಅಮಾವಾಸ್ಯೆ ಆದ ನಂತರ ಅಂದ್ರೆ ಶುಕ್ಲ ಪಕ್ಷದಲ್ಲಿ ನಾವು ಈ ರೀತಿ ಹೊಸ ವಸ್ತುಗಳನ್ನ ಖರೀದಿ ಮಾಡೋದು ಮನೆಯಲ್ಲಿ ಇನ್ನೂ ಕೂಡ ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಯನ್ನ ತಂದುಕೊಡುತ್ತೆ.
ಈ ಆಷಾಢ ಮಾಸವನ್ನ ಶೂನ್ಯ ಮಾಸ ಅಂತ ಕೂಡ ಕರೆಯಲಾಗುತ್ತೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಈ ಆಷಾಢ ಮಾಸದಿಂದ ಚಾತುರ್ಮಾಸ ಕೂಡ ಪ್ರಾರಂಭ ಆಗತ್ತೆ. ಅಂದ್ರೆ ನಾಲ್ಕು ತಿಂಗಳ ಕಾಲ ವಿಷ್ಣುವು ಯೋಗ ನಿದ್ರೆಗೆ ಜಾರ್ತಾರೆ. ಹಾಗಾಗಿ ಯಾವುದೇ ರೀತಿ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಇದು ಮೊದಲನೇ ತಿಂಗಳು, ಚಾತುರ್ಮಾಸದ ಮೊದಲನೇ ತಿಂಗಳು. ಹಾಗಾಗಿ ಈ ಒಂದು ಮಾಸದಲ್ಲಿ ನಾವು ಶುಭ ಕಾರ್ಯಕ್ಕಿಂತ ಹೆಚ್ಚಾಗಿ ದೇವತಾ ಕಾರ್ಯಗಳನ್ನ ಮಾಡ್ಬೇಕು. ದೇವರನ್ನ ಹೆಚ್ಚಾಗಿ ಆರಾಧನೆ ಮಾಡ್ಬೇಕು. ನಿಮ್ಮ ಕುಲದೇವರದು, ಮನೆ ದೇವರದು ಏನಾದ್ರೂ ಹರಕೆಗಳಿದ್ರೂ ಕೂಡ ನೀವು ಈ ತಿಂಗಳಲ್ಲಿ ಮಾಡಬಹುದು. ತುಂಬಾನೇ ಒಳ್ಳೇದು. ಅದರಲ್ಲೂ ಶಕ್ತಿ ದೇವತೆಗಳಿಗೆ ಸಂಬಂಧಪಟ್ಟಂತೆ ಏನೇ ಹರಕೆಗಳಿದ್ರೂ ಕೂಡ ಈ ಆಷಾಢ ಮಾಸದಲ್ಲಿ ಅದನ್ನ ನೀವು ಮಾಡಬಹುದು. ತುಂಬಾನೇ ಒಳ್ಳೇದು. ಇನ್ನು ಶಕ್ತಿ ದೇವತೆಗಳಿಗೆ ನಿಂಬೆ ಹಣ್ಣಿನ ದೀಪ ಹಚ್ಚೋದ್ರ ಬಗ್ಗೆ ಕೂಡ ಕೇಳಿದ್ದೀರಾ, ಯಾವ ರೀತಿ ದೀಪ ಹಚ್ಚಬೇಕು ತಿಳಿಸ್ಕೊಡಿ ಅಂತ. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಕೆಲವರೆಲ್ಲ ದೇವ್ರ ಮನೆಯಲ್ಲಿ ಒಂದು ತಾಮ್ರದ ಚೆಂಬಲ್ಲಿ ನೀರಿಡ್ಬೇಕು ಅಂತಂದ್ರೆ ನಮ್ಮ ಮನೇಲಿ ತಾಮ್ರದ ಚೆಂಬಿಲ್ಲ, ಸ್ಟೀಲ್ ಚೆಂಬಲ್ಲಿ ಇಡ್ಬೋದಾ, ಈ ರೀತಿ ಎಲ್ಲ ಪ್ರಶ್ನೆ ಕೇಳ್ತಿದ್ರಿ ಅಲ್ವಾ? ತುಂಬಾನೇ ಕಡಿಮೆ ಬೆಲೆ, ನಿಮ್ಗೆ ನೂರು ರೂಪಾಯಿ ಒಳಗಡೆ ಕೂಡ ಸಣ್ಣ ತಾಮ್ರದ ಚೆಂಬು ಸಿಗತ್ತೆ. ಈಗ ನೀವು ತಗೊಂಡ್ ಬಂದು ಇಟ್ಕೊಳ್ಳಿ. ಯಾಕಂದ್ರೆ ಈ ಆಷಾಢ ಮಾಸದಲ್ಲಿ ಪ್ರತಿ ದಿನ ನೀವು ತಾಮ್ರದ ಚೆಂಬಲ್ಲಿ ನೀರನ್ನ ತುಂಬಿಸಿಟ್ಟು ಆ ನೀರಿಂದ ಬೆಳಗ್ಗೆ ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ತಾ ಬನ್ನಿ. ಇದರಿಂದ ನೀವು ಅಂದ್ಕೊಂಡಿರೋ ಎಷ್ಟೋ ಕೆಲಸ ಕಾರ್ಯಗಳು ಅಥವಾ ಅರ್ಧಕ್ಕೆ ನಿಂತಿರುವಂತ ಎಷ್ಟೋ ಕೆಲಸ ಕಾರ್ಯಗಳು ಕೂಡ ಮತ್ತೆ ಪ್ರಾರಂಭ ಆಗತ್ತೆ. ಅದ್ರ ಜೊತೆಗೆ ಆರೋಗ್ಯ ಸಮಸ್ಯೆಗಳೇನಾದ್ರೂ ಕೂಡ ಇದ್ರೆ ಅದು ಕೂಡ ನಿವಾರಣೆ ಆಗ್ಬಿಡತ್ತೆ. ಯಾಕಂದ್ರೆ ನಾವು ಈ ಆಷಾಢ ಮಾಸದಲ್ಲಿ ಗಣಪತಿ, ಆದಿಶಕ್ತಿ, ಶಿವ, ಸೂರ್ಯ ಮತ್ತೆ ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡ್ಬೇಕು. ಈ ಮಾಸದಲ್ಲಿ ಸೂರ್ಯದೇವನಿಗೆ ನಾವು ಪ್ರತಿದಿನ ಅರ್ಘ್ಯವನ್ನ ಕೊಡೋದ್ರಿಂದ ಸಂಪತ್ತು, ಯಶಸ್ಸು ಮತ್ತು ಗೌರವಗಳು ಸಿಗುತ್ತೆ. ಪ್ರತಿ ಶುಕ್ರವಾರ ಆಷಾಢ ಲಕ್ಷ್ಮೀ ಪೂಜೆಯನ್ನ ಮಾಡೋದ್ರಿಂದ, ಲಕ್ಷ್ಮೀ ದೇವಿಗೆ ಕಮಲ ಮತ್ತು ಕೆಂಪು ಹೂಗಳನ್ನ ಅರ್ಪಣೆ ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿ ಆಗತ್ತೆ, ಹಣದ ಸಮಸ್ಯೆಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಇನ್ನು ಆಷಾಢ ಮಾಸದಲ್ಲಿ ಯಾವುದೇ ರೀತಿಯ ಹೋಮಗಳು, ಯಜ್ಞಗಳು ಮಾಡಬಹುದು. ಮತ್ತೆ ದಾನಗಳನ್ನ ಕೊಡೋದ್ರಿಂದ ನಾವ್ ಈ ರೀತಿ ಪೂಜೆ ಪುನಸ್ಕಾರ ಅಂತ ಮಾಡ್ತೀವಿ. ನಮ್ ಕೈಲಾದಷ್ಟು ಏನಾದ್ರೂ ಹಣ್ಣುಗಳಾಗಿರ್ಬಹುದು, ಕಾಣಿಕೆ ಮತ್ತು ದಕ್ಷಿಣೆ ರೂಪದಲ್ಲಿ ಕೊಡುವಂತ ದುಡ್ಡಾಗಿರ್ಬಹುದು, ಮತ್ತೆ ಆ, ಹೆಣ್ಣು ಮಕ್ಕಳನ್ನ ಮನೆಗೆ ಕರೆದು ಅರಿಶಿಣ, ಕುಂಕುಮ, ಎಲೆ, ಅಡಿಕೆ, ಫಲ, ತಾಂಬೂಲಗಳನ್ನ ಕೊಡೋದು, ಪ್ರಸಾದಗಳನ್ನ ಕೊಡೋದು, ಶಕ್ತಿ ಇರುವಂತವ್ರು ಅದ್ರ ಜೊತೆಗೆ ಬ್ಲೌಸ್ ಪೀಸ್ಗಳು ಈ ರೀತಿ ಎಲ್ಲ ಇಟ್ಟು ಕೊಡ್ತಾ ಇರ್ತಾರೆ ಅಲ್ವಾ? ಇದೆಲ್ಲವೂ ಕೂಡ ನಮ್ಗೆ ಅನ್ನದಾನ, ವಸ್ತ್ರದಾನ ಮಾಡಿದಂತ ಫಲಗಳನ್ನ ತಂದುಕೊಡುತ್ತೆ. ಆಷಾಢ ಮಾಸದ ಪ್ರತಿಯೊಂದು ದಿನ ಕೂಡ ವಿಶೇಷನೇ. ಆಷಾಢ ಮಾಸದಲ್ಲಿ ಬರುವಂತ ಏಕಾದಶಿ ಆಗಿರ್ಲಿ, ಹುಣ್ಣಿಮೆ ಆಗಿರ್ಲಿ, ಹೆಚ್ಚಿನ ಮಹತ್ವ ಇರುವಂತದ್ದು. ಹಾಗಾಗಿ ಈ ಒಂದು ಆಷಾಢ ಮಾಸದ ಆಚರಣೆಗಾಗಿ ಪೂರ್ವ ಸಿದ್ಧತೆಗಳನ್ನ ಈ ರೀತಿ ಮಾಡ್ಕೊಳ್ಳಿ. ಮನೆಗೆ ನೀವು ತುಳಸಿ ಗಿಡ ತರ್ಬೇಕು ಅಂತ ಅನ್ಕೊಂಡಿದ್ರೆ ಅಥವಾ ಇನ್ಯಾವುದೇ ಹೂವಿನ ಗಿಡಗಳು ತರ್ಬೇಕು ಅಂತ ಇದ್ರೆ ಭಾನುವಾರ ಏಳನೇ ತಾರೀಕು ತುಂಬಾನೇ ಒಳ್ಳೆ ದಿನ. ಹಬ್ಬಕ್ಕೆ ಅಂತ ಸೀರೆಗಳು, ಒಡವೆಗಳು, ಬೆಳ್ಳಿ ಸಾಮಗ್ರಿಗಳನ್ನ ನೀವು ಖರೀದಿ ಮಾಡ್ಬೇಕು ಅಂತ ಇದ್ರೆ ಏಳನೇ ತಾರೀಕು ಭಾನುವಾರ ಮಾಡಿ ಕೊಡ್ತೀನಿ. ಆ ದಿನ ರವಿ ಪುಷ್ಯಾಮೃತ ಯೋಗ ಇರುತ್ತೆ. ಹಾಗಾಗಿ ತುಳಸಿ ಗಿಡ ತರೋರಾದ್ರೆ ಭಾನುವಾರ ಏಳನೇ ತಾರೀಕು ತಗೊಂಡ್ ಬನ್ನಿ, ತುಂಬಾನೇ ಒಳ್ಳೇದು. ಆ ದಿನ ಮನೆಗೆ ಗಿಡಗಳನ್ನ ತರಬೇಕು. ಈ ರೀತಿ ಪುಷ್ಯ ನಕ್ಷತ್ರ ಭಾನುವಾರ ಮತ್ತೆ ಗುರುವಾರ ಬರೋ ದಿನ ಮನೆಗೆ ಗಿಡಗಳನ್ನ ತರೋದು ಕೂಡ ಒಳ್ಳೆಯ ಸಮೃದ್ಧಿಯನ್ನ ತಂದುಕೊಡುತ್ತೆ. ಆ ದಿನ ಪೂಜೆಗೆ ಶ್ರೇಷ್ಠವಾದಂತ ವೀಳ್ಯದೆಲೆಯ ಗಿಡ ಆಗಿರಬಹುದು, ತುಳಸಿ ಗಿಡ ಆಗಿರಬಹುದು, ಮನೆಗೆ ತಗೊಂಡ್ ಬರೋದು ತುಂಬಾನೇ ಒಳ್ಳೇದು. ಆಷಾಢ ಮಾಸಕ್ಕೂ ಮೊದಲೇ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನುವಂತ ಒಂದಷ್ಟು ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ ಅಲ್ವಾ? ಲಕ್ಷ್ಮೀ ಪೂಜೆ ಬಗ್ಗೆ, ದೀಪಾರಾಧನೆಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹೋಗ್ ಬರ್ಲಾ?